ಆತ್ಮೀಯ ಪತ್ರಕರ್ತ ಬಂಧುಗಳಿಗೆ ಬೆಳಗಿನ ಶುಭೋದಯಗಳನ್ನ ಹೇಳ್ತಾ, ಶ್ರೀ ಮೂಲದುರ್ಗಾದೇವಿ ದೇವಸ್ಥಾನ ಟ್ರಸ್ಟ್ ಹಾಗೂ ಶ್ರೀ ನಾಗಬನ ಮತ್ತು ಮೂಲ ದುರ್ಗಾ ಪರಮೇಶ್ವರಿ ಸಮಿತಿಯ ವತಿಯಿಂದ ಕೊಡಿಯಾಲ ಗ್ರಾಮದ ನದಿ ದಂಡೆಯಲ್ಲಿರ್ತಕ್ಕಂತಹ ಅಮ್ಮನವರ ದೇವಸ್ಥಾನದಲ್ಲಿ ಷಷ್ಠ ವರ್ಷ ವರ್ಧಂತಿ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಇವತ್ತಿನ ದಿನ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಒಟ್ಟಾರೆಯಾಗಿ ಪುರಪ್ರವೇಶವನ್ನು ಅಮ್ಮನವರು ಮಾಡಿ ಇದು ಎರಡನೇ ವರ್ಷದಕ್ಕೆ ಕಾಲಿಟ್ಟಿರ್ತಕ್ಕಂಥದ್ದು. ಕ್ಷೇತ್ರ ಇಲ್ಲಿ ನಿರ್ಮಾಣವಾಗಿ 7 ವರ್ಷ ಆಯಿತು. ಆದರೆ ನಾವು ಷಷ್ಠ ವರ್ಷದ ವರ್ಧಂತಿ ಕಾರ್ಯಕ್ರಮ ಏನು ಅಂತ ಹೇಳಿದರೆ, ಪ್ರಾರಂಭ ಆದ ವರ್ಷವನ್ನು ಬಿಟ್ಕೊಂಡು ಹೋದ ಬಾರಿ ಪಂಚವರ್ಷದ ವರ್ಧಂತಿ ಮತ್ತು ಈ ಬಾರಿ ಷಷ್ಠ ವರ್ಷದ ವರ್ಧಂತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಮೂಲ ಕೊರಂಗ್ರಪಾಡಿಯ ತಂತ್ರಿಗಳಾದಂಥ ಕೃಷ್ಣಮೂರ್ತಿ ತಂತ್ರಿಗಳ ನೇತೃತ್ವದಲ್ಲಿ ಮತ್ತು ಸದ್ಗುರು ಅಪ್ಪಾಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ 2 ದಿನದ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಲಾಗಿದೆ. ಮೊದಲನೇದಾಗಿ 11-12-2025 ಭಾನುವಾರ ಮಧ್ಯಾಹ್ನ 3 ಗಂಟೆಗೆ ಕೊಡಿಯಾಲ ಹೊಸಪೇಟೆ ಗ್ರಾಮದ ದುಂಡಿ ಬಸವೇಶ್ವರ ದೇವಸ್ಥಾನದಿಂದ ಪ್ರಾರಂಭಗೊಂಡು ಕೊಡಿಯಾಲ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಮೇತ ಇಲ್ಲಿಗೆ ಮೆರವಣಿಗೆ ಬರಬೇಕು ಅನ್ನೋದು ಇದೆ. ಸುಮಾರು 1000 ಸಂಖ್ಯೆಯಲ್ಲಿ ತಾಯಂದಿರು ಈ ಕಾರ್ಯಕ್ರಮದಲ್ಲಿ ಪೂರ್ಣ ಕುಂಭದೊಂದಿಗೆ ಭಾಗವಹಿಸಲಿದ್ದಾರೆ. ಅದರ ಒಟ್ಟಿಗೆ ಅನೇಕ ಕಲಾ ತಂಡಗಳು ಕೂಡ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗೋರಿದ್ದಾರೆ. ಹಾಗೆಯೇ ಆನೆಯ ಮೇಲೆ ಅಂಬಾರಿ ಸಹಿತ ಅಮ್ಮನವರ ಉತ್ಸವ ಬಿಂಬದ ಮೆರವಣಿಗೆ, ಅದರೊಟ್ಟಿಗೆ ಅಶ್ವಸೇವೆ, ಈ ರೀತಿಯಲ್ಲಿ ಕಾರ್ಯಕ್ರಮ ಪಾಲ್ಗೊಂಡು ಪ್ರಾರಂಭಗೊಂಡು ಅದು ಅಂದು ಸಂಜೆ ಅಂದರೆ ಭಾನುವಾರ ಸಂಜೆ 6 ಗಂಟೆಗೆ ದೇವಸ್ಥಾನವನ್ನು ತಲುಪ್ತದೆ. ದೇವಸ್ಥಾನವನ್ನು ತಲುಪಿದ ನಂತರದಲ್ಲಿ ಇಲ್ಲಿ ಅಮ್ಮನವರಿಗೆ ತಾಯಂದಿರು ಹೊತ್ತುಕೊಂಡು ಬಂದಂತಹ ಪೂರ್ಣ ಕುಂಭದಿಂದ ಉತ್ಸವ ಬಿಂಬಕ್ಕೆ ಅರ್ಚನೆಯನ್ನು ಮಾಡಿ, ಜಲಾಭಿಷೇಕದ ಅರ್ಚನೆಯನ್ನು ಮಾಡಿ ನಂತರದಲ್ಲಿ ಇಲ್ಲಿ ಅಮ್ಮನವರ ಪೂಜಾ ಕೈಂಕರ್ಯ ಮುಂದುವರಿತದೆ. ಒಟ್ಟಾರೆ 11/12/2025ರ ಭಾನುವಾರದ ಕಾರ್ಯಕ್ರಮ ಈಗ ತಿಳಿಸಿದಂತೆ ಇರ್ತದೆ. ಅದರೊಟ್ಟಿಗೆ 12 ಮತ್ತು 12/5/2025ರ ಸೋಮವಾರದ ಕಾರ್ಯಕ್ರಮ ಅನೇಕ ಹೋಮ ಹವನಾದಿ ಕಾರ್ಯಕ್ರಮಗಳು ಈ ಕ್ಷೇತ್ರದಲ್ಲಿ ನಡೆಯಲಿದ್ದು, ಸಹಸ್ರ ಸಂಖ್ಯೆಯಲ್ಲಿ ಅವತ್ತಿನ ದಿನ ಕುಟುಂಬ ಸಮೇತ ಜನಗಳ ಭಾಗಿಯಾಗೋರಿದ್ದಾರೆ. ಆ ಕಾರ್ಯಕ್ರಮದ ಮಾಹಿತಿಯನ್ನು ಶ್ರೀ ಕ್ಷೇತ್ರದ ಸದ್ಗುರು ಅಪ್ಪಾಜಿ ಅವರಾಗಿರ್ತಕ್ಕಂಥವ್ರು ಅದರ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾರೆ.
ಶ್ರೀ ಗುರು ಗಣೇಶ ಶಾರದಾಭ್ಯೋ ನಮಃ. ಶ್ರೀ ಮೂಲದುರ್ಗಾ ಪರಮೇಶ್ವರಿ ದೇವಸ್ಥಾನ ಟ್ರಸ್ಟ್ ಹಾಗೂ ಶ್ರೀ ನಾಗಬನ ಮತ್ತು ಶ್ರೀ ಮೂಲದುರ್ಗಾ ಪರಮೇಶ್ವರಿ ದೇವಸ್ಥಾನ ಸಮಿತಿಯ ವತಿಯಿಂದ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಅಂದರೆ 6ನೇ ವರ್ಷದ ಷಷ್ಠ ವರ್ಷದ ವರ್ಧಂತಿ ಮಹೋತ್ಸವವನ್ನು ಈಗಾಗಲೇ ತಿಳಿಸಿದ ರೀತಿಯಲ್ಲಿ ಅಂಬಾರಿ ಸಮೇತ 11ನೇ ತಾರೀಕು 11/5/2025ರಂದು ಮಾಡಲಾಗಿದ್ದು, ಜೊತೆಗೆ 12ನೇ ತಾರೀಕಿನ ದಿನ ಬೆಳಗಿನ ಒಂದು ಕಾರ್ಯಕ್ರಮದಲ್ಲಿ ಅಮ್ಮನವರಿಗೆ ನಿರ್ವಿಘ್ನ ಯಾಗ ಇರ್ತದೆ, ಪಂಚವಿಂಶತಿ ಕಳಶಾರಾಧನೆ ಇರ್ತದೆ, ಮತ್ತು ಪ್ರಧಾನ ಯಾಗ, ಕುಂಭಾಭಿಷೇಕ ಇರ್ತದೆ. ಜೊತೆಗೆ ದೇವಿಯ ಸಹಸ್ರನಾಮಗಳ ಸಹಿತವಾಗಿ ಸಹಸ್ರಕದಳಿ ದುರ್ಗಾಯಾಗ ಇರ್ತದೆ. ಇದು ಮಧ್ಯಾಹ್ನದ ಕಾರ್ಯಕ್ರಮ. ಆದರೆ ಅವತ್ತಿನ ದಿನ ಸಂಜೆಯ ಕಾರ್ಯಕ್ರಮದಲ್ಲಿ ಇಡೀ ನಾಗದೇವರ ಪರಿವಾರಕ್ಕೆ ನಾಗ ತನುತರ್ಪಣ ಅಂತಂದರೆ ದೊಡ್ಡ ಪ್ರಮಾಣದ ಒಂದು 15 ಅಷ್ಟು 25 ಅಡಿ ಅಗಲ 30 ಅಡಿ ಉದ್ದದ ಒಂದು ಮಂಡಲ, ನಾಗಮಂಡಲವನ್ನು ನಿರ್ಮಾಣ ಮಾಡಿ ಅದರಲ್ಲಿ ಇಡೀ ನಾಗದೇವರ ಕುಲದಲ್ಲಿ ಇರ್ತಕ್ಕಂತಹ ಎಲ್ಲ ಒಂದು ನಾಗಕುಲವನ್ನು ಆವಾಹನೆ ಮಾಡಿ ಅವರಿಗೆ ಆಶ್ಲೇಷ ಬಲಿ ಒಂದು ಸೇವೆಯನ್ನು, ಅದರ ಜೊತೆಗೆ ತನುತರ್ಪಣ ಸೇವೆಯನ್ನು, ಮತ್ತು ನಾಗದೇವರಿಗೆ ವಿಶೇಷವಾದ ರೀತಿಯಲ್ಲಿ ಕಳಸದ ಒಂದು ಅಭಿಷೇಕವನ್ನು ಮಾಡಿ ಇದರ ಒಂದು ಸಂಪೂರ್ಣ ಇಡೀ ಮನುಕುಲದ ನಾಗದೇವರ ದೋಷ ಏನು ಅನ್ನೋದೇನಿದೆ ಅದನ್ನು ನಿವಾರಣೆ ಆಗಲಿ ಅನ್ನೋದೇ ಈ ಒಂದು ಸಾನ್ನಿಧ್ಯದ ಒಂದು ಸಾಂಕೇತಿಕವಾಗಿ ಹೇಳೋದಕ್ಕಿಂತ ಇಲ್ಲಿ ಬಂದಂಥ ಯಾರೇ ಭಕ್ತರು ಬಂದರೂ ಸಹಿತ ಸಂಪೂರ್ಣ ನಾಗದೇವರ ದೋಷದಿಂದ ಮುಕ್ತರಾಗಿ ಈ ಕ್ಷೇತ್ರದಿಂದ ಹೋಗಬೇಕನ್ನೋದು ಒಂದು ಸಂಕಲ್ಪ ಆಗ್ತದೆ. ಈ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಯಾವುದೇ ಜಾತಿ ಧರ್ಮ ಪಂಥಗಳ ಭೇದ ಇಲ್ಲದೆ ಇಲ್ಲಿ ಹಿಂದೂ ಧರ್ಮ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಸಿಖ ಆಗಿರ್ಬೋದು, ಜೈನ ಆಗಿರ್ಬೋದು, ಅಥವಾ ಯಾವುದೇ ಮತ ಪಂಥಗಳ ಭೇದವೇ ಇಲ್ಲದೆ ಇಲ್ಲಿ ಎಲ್ಲರಿಗೂ ಸಹಿತ ಆ ಮಹಾಕುಂಭಮೇಳದಲ್ಲೂ ಸಹಿತ ಮುಕ್ತವಾದ ಅವಕಾಶ ಇರುತ್ತದೆ. ಜೊತೆಗೆ ಇಲ್ಲಿ ಅಮ್ಮನವರ ಏನು 12ನೇ ತಾರೀಕಿನ ಇಡೀ ದಿನದ ಒಂದು ಸೇವೆ ಅನ್ನೋದೇನಿದೆ ಅದರಲ್ಲೂ ಸಹಿತ ಎಲ್ಲರಿಗೂ ಮುಕ್ತವಾದ ರೀತಿಯಲ್ಲಿ ನಾವು ಭಾಗಿಯಾಗೋದಕ್ಕೆ ಅವ್ರನ್ನೆಲ್ಲರೂ ನಾವು ಆಹ್ವಾನ ಮಾಡ್ತಿದ್ದೇವೆ. ಎಲ್ಲ ಮನುಕುಲದವರು ಸಹಿತ ಬಂದು ಇಲ್ಲಿ ತಮ್ಮದೇ ಆದ ಇಹ ಜನ್ಮದಲ್ಲಿರ್ತಕ್ಕಂಥ ಕರ್ಮ ಪಾಪಕರ್ಮಗಳನ್ನು ಕಳೆದುಕೊಂಡು ಇನ್ನು ಇರ್ತಕ್ಕಂಥ ಜೀವನದಲ್ಲಿ ವಿಶೇಷವಾದ ನಾಗದೇವರ ಮತ್ತು ಅಮ್ಮನವರ ಸಂಪೂರ್ಣ ಕೃಪೆಗೆ ಪಾತ್ರರಾಗಿ ಅದರ ಆಶೀರ್ವಾದವನ್ನು ಪಡೆದುಕೊಂಡು ಅವರ ಜೀವನದಲ್ಲಿ ಉನ್ನತ ಮಟ್ಟದಲ್ಲಿ ಏಳಿಗೆ ಆಗಲಿ ಅನ್ನೋದೇ ನಮ್ಮ ಒಂದು ಸಂಕಲ್ಪವಾಗಿದೆ. ಜೊತೆಗೆ ಅವತ್ತಿನ ದಿನ ಸಾನ್ನಿಧ್ಯದ ಕಡೆಯಿಂದ ಬೆಳಗ್ಗೆ 8:30ರಿಂದ 9:30 ತನಕ ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆ, ಅಂದರೆ ಉಪಹಾರದ ವ್ಯವಸ್ಥೆ ಇರ್ತದೆ. ಮಧ್ಯಾಹ್ನ ಮಹಾಪ್ರಸಾದ ವ್ಯವಸ್ಥೆ ಇರ್ತದೆ. ಸಂಜೆ 5:30ರಿಂದ 6:30 ತನಕ ಒಂದು ಚಹಾ ತಿಂಡಿಯ ಮತ್ತು ವ್ಯವಸ್ಥೆ ಇರ್ತದೆ. ಮತ್ತು ಮಧ್ಯಾಹ್ನದ ಕಾರ್ಯಕ್ರಮದ ಸಂಪೂರ್ಣ ಮುಗಿದ ಮೇಲೆ ರಾತ್ರಿ 8:30 9 ಗಂಟೆಯಿಂದ ಮಹಾಪ್ರಸಾದದ ವ್ಯವಸ್ಥೆಯೂ ಇರ್ತದೆ. ಬಂದಂಥ ಎಲ್ಲ ಮಕ್ಕಳಿಗೂ ಭಕ್ತರಿಗೂ ಯಾವುದೇ ರೀತಿ ತೊಂದರೆ ತಾಪತ್ರೆಗಳು ಕೊರತೆ ಆಗಬಾರ್ದನ್ನೋ ಒಂದು ವಿಚಾರದಲ್ಲಿ ಎಲ್ಲರಿಗೂ ಆ ಒಂದು ಪ್ರಸಾದ ವ್ಯವಸ್ಥೆ ಇರ್ತದೆ. ಮತ್ತು ಸಾನ್ನಿಧ್ಯದ ಕಡೆಯಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಜನರಿಗೂ ಬಂದಂಥವ್ರಿಗೆ ಇಲ್ಲಿ ಏನು ಅವರಿಗೆ ಶೌಚಾಲಯದ ವ್ಯವಸ್ಥೆ ಆಗಿರೋ ತಾತ್ಕಾಲಿಕ ಶೌಚಾಲಯದ ವ್ಯವಸ್ಥೆಯನ್ನು ಸಹಿತ ನಾವು ನಿರ್ಮಾಣ ಮಾಡ್ತಿದ್ದೇವೆ. ಮತ್ತು ಅದಕ್ಕೆ ಬೇಕಾದಂಥ ವೆಹಿಕಲ್ಗಳು ದೂರದಿಂದ ಬಂದಂಥ ಮಕ್ಕಳಿಗೆ ಹೋಗೋದಕ್ಕೆ ಬರೋದಕ್ಕೆ ತೊಂದರೆ ಆಗುತ್ತೆ ಅನ್ನೋದಾದರೆ ಇಲ್ಲಿಂದ ನಾವು ಬಸ್ ಸ್ಟ್ಯಾಂಡಿಗೆ ಆಗಲಿ ಅಥವಾ ಬೇರೆ ಪಕ್ಕದ ಹಳ್ಳಿಗೆ ಆಗಲಿ ಹೋಗೋದಕ್ಕೆ ಇಲ್ಲಿ ಕೆಲವೊಂದು ವೆಹಿಕಲ್ ವ್ಯವಸ್ಥೆಯನ್ನು ಸಹಿತ ನಾವು ಮಾಡಿದ್ದೇವೆ. ಅಪ್ಪಾಜಿ, ಇಲ್ಲಿ ದೇವಸ್ಥಾನದಲ್ಲೇ ನಾವು ಇದು 7ನೇ ವರ್ಷದ 6ನೇ ವರ್ಷದ ಕಾರ್ಯಕ್ರಮ ಆದರೂ ಸಹಿತ ನಾವೇನು ಮಾಡಿದ್ದೇವೆ, ಇಲ್ಲಿ ಯಾವುದೇ ಧರ್ಮಸಭೆಯನ್ನು ನಾವು ಇಟ್ಕೊಂಡಿಲ್ಲ. ಜೊತೆಗೆ ಯಾವುದೇ ಒಬ್ಬ MLA ಆಗಲಿ ಅಥವಾ MLC ರಾಜಕಾರಣಿಗಳನ್ನು ಸಹಿತ ನಾವಿಲ್ಲಿ ಯಾವುದೇ ರೀತಿಯ ಕಾರ್ಯಕ್ರಮಗಳಾಗಲಿ ಅಥವಾ ಒಂದು ಏನದು ಸಭೆಯ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿಲ್ಲ. ಯಾಕಂದರೆ ಇಲ್ಲಿ ಸಾರ್ವಜನಿಕವಾಗಿ ದೇವರಿಗೆ ಮುಖ್ಯವಾಗಿ ನಾವು ಪ್ರಧಾನವಾಗಿ ಇಲ್ಲಿ ಒಂದು ಸ್ಥಾನವನ್ನು ಕೊಟ್ಟಿದ್ದೇವೆ. ಆ ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರಾಗಿ ಬಂದು ಅವರದ್ದೇ ಆದ ಪ್ರೀತಿಯ ಸೇವೆಯನ್ನು ಮಾಡಿಕೊಳ್ಳಿ ಅನ್ನೋದೇ ನಮ್ಮ ಒಂದು ಆಸೆ ಆಗಿದೆ. ಅಪ್ಪಾಜಿ, ಈಗ ನಾವು 11ನೇ ತಾರೀಕಿನ ದಿನ ನಮ್ಮದು ಲೆಕ್ಕದಲ್ಲಿ ಮಹಾಕುಂಭಮೇಳ ಇರೋದರಿಂದ ಒಂದು 10,000 ರಿಂದ 15,000 ಜನ ಸೇರುವ ಒಂದು ಸಂಭವ ಇದೆ ಅಂತ ನಾವು ಲೆಕ್ಕದಲ್ಲಿ ಇಟ್ಕೊಂಡಿದ್ದೇವೆ. ಮತ್ತು 12ನೇ ತಾರೀಕಿನ ದಿನ ಒಂದು 5,000 ರಿಂದ 6,000 ಜನ ಬೆಳಗಿನ ಕಾರ್ಯಕ್ರಮ ಆದರೆ, ಸಂಜೆ ಹೊತ್ತಲ್ಲೂ ಸಹಿತ ನಾಗದೇವರ ತನುತರ್ಪಣ ಸೇವೆಯಲ್ಲೂ ಸಹಿತ ಒಂದು 5,000 ರಿಂದ 8,000 ಜನ ಸೇರುವ ಒಂದು ಸಂಭವ ಇದೆ ಅಂತ ಹೇಳಿ ನಾವು ಲೆಕ್ಕಾಚಾರ ಹಾಕ್ಕೊಂಡಿದ್ದೇವೆ. ಇದಕ್ಕೆ ಎಲ್ಲ ರೀತಿಯ ಪ್ರಸಾದ ವ್ಯವಸ್ಥೆಯೂ ಸಹಿತ ತಯಾರಿ ನಡೀತಾ ಇದೆ. ಕೆಲವೊಬ್ಬರು ಅವರದ್ದೇ ಆದ ಒಂದು ಪ್ರೀತಿಯ ಸೇವೆಯನ್ನು ಸಹಿತ ಮುಕ್ತವಾಗಿ ಬಂದು ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರಸಾದದ ವ್ಯವಸ್ಥೆಗೆ ಯಾವುದೇ ಅಂಗಡಿಗಳಿಗಾಗಲಿ ಅಥವಾ ಯಾವುದೇ ಒಬ್ಬ ರಾಜಕಾರಣಿ ಅಥವಾ ಯಾರೇ ಒಂದು ಮನೆ ಮನೆಗೆ ಹೋಗಿ ಯಾವುದೇ ರೀತಿಯಲ್ಲಿ ಪಟ್ಟಿ ಎತ್ತುವ ಕಾರ್ಯಕ್ರಮ ಅಂತೂ ನಾವು ಮಾಡಿಲ್ಲ, ಮುಂದೂ ಮಾಡಲ್ಲ. ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಬರಬೇಕಾಗಿ ನಾವು ಕೇಳ್ಕೊಳ್ತೇವೆ. ಯಾವುದೇ ಆಮಿಷಗಳಿಗೂ ಸಹಿತ ಇಲ್ಲಿ ಬಲಿಯಾಗಿ ಸೇವೆ ಮಾಡೋದು ಬೇಡ ಅನ್ನೋದೇ ನಮ್ಮ ಒಂದು, ಯಾಕಂದರೆ ಸ್ವಯಂ ಪ್ರೇರಿತವಾಗಿ ಅವರೇ ಬರಲಿ ಅಂತ, ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯರಾಗಿ ಬರಲಿ ಅನ್ನೋದೇ ನಮ್ಮ ಒಂದು, ಎಲ್ಲರಲ್ಲೂ ಒಂದೇ ಭಾವನೆ ಇಟ್ಕೊಂಡು ಬರಲಿ ಅಂತ. ಈಗ ನಾವೇನು ಮಾಡ್ತೇವೆ, ರಾಜಕಾರಣಿಗಳಂತ ಬಂದ ತಕ್ಷಣ ಅವರಿಗೆ ಅವ್ರದ್ದೇ ಆದ ಒಂದು ವ್ಯವಸ್ಥೆಯನ್ನು, ಅವ್ರದ್ದೇ ಆದ ಒಂದು ಸ್ಥಾನಮಾನವನ್ನು ನಾವು ಕಲ್ಪಿಸಬೇಕಾಗ್ತದೆ. ಆದರೆ ಈ ಕ್ಷೇತ್ರದಲ್ಲಿ ಎಲ್ಲರೂ ಒಂದೇ ಭಾವನೆಯಲ್ಲಿ ಬರಲಿ ಅನ್ನೋದೇ ನಮ್ಮ ಸಂಕಲ್ಪ. ಆ ರಕ್ಷಣೆಗೋಸ್ಕರ ನಾವೇನು ಮಾಡಿದ್ದೇವೆ ಅಪ್ಪಾಜಿ ಅಂತಂದರೆ, ಈಗ ನಮ್ಮ ಗ್ರಾಮದ ಅಲ್ಲಿರ್ತಕ್ಕಂಥ ಕುಮಾರಪಟ್ಟಣಂ ಪೊಲೀಸ್ ಠಾಣೆಗೆ ಅದರದೇ ಆದ ರೀತಿಯಲ್ಲಿ ನಾವು ಅದಕ್ಕೆ ಏನು ಹೇಳಿದ್ದೆ ಮಗ, ಲೆಟ್ರನ್ನು ಕೊಟ್ಟಿದ್ದೇವೆ. ಮತ್ತು ಇಲ್ಲಿ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ನಮ್ಮ ಕುಮಾರಪಟ್ಟಣಂ ಗ್ರಾಮ ಪಂಚಾಯತಿ ವ್ಯವಸ್ಥೆಗೂ ಸಹಿತ ಅದಕ್ಕೆ ಒಂದು ಲೆಟ್ರನ್ನು ಕೊಟ್ಟಿದ್ದೇವೆ. ಆಮೇಲೆ ಇಲ್ಲಿ ಈ ಕುಂಭಗಳನ್ನು ದೇವಸ್ಥಾನದ ವತಿಯಿಂದ ಫ್ರೀಯಾಗಿ ಉಚಿತವಾಗಿ ನಾವು ಕೊಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಶುಲ್ಕ ಇಲ್ಲ. ಆ ಕುಂಭಗಳನ್ನು ಯಾವುದೇ ಮತ ಪಂಥದವರು ಬಂದು ಸಹಿತ ಇಲ್ಲಿ ಅವರು ತಮ್ಮ ಹೆಸರನ್ನು ನೋಂದಿಸಿ ಆ ಕುಂಭಗಳನ್ನು ಅವತ್ತಿನ ದಿನವೇ ನಾವು ಕೊಡ್ತೇವೆ. ಶ್ರೀ ಕ್ಷೇತ್ರ ದುಂಡಿ ಬಸವೇಶ್ವರ ದೇವಸ್ಥಾನದಲ್ಲೇ ಕೊಡ್ತೇವೆ. 800 ಜನ ಆಲ್ರೆಡಿ ಈ ಕುಂಭ ಹೊರೋದಕ್ಕೆ ಪಟ್ಟಿ ಕೊಟ್ಟಿದ್ದಾರೆ. ಇನ್ನೂ ನಮಗೆ ಸಮಯ ಇರೋದ್ರಿಂದ, ಇನ್ನೂ ಒಂದು 3-4 ದಿನ ಸಮಯ ಇರೋದ್ರಿಂದ ಇನ್ನೂ ಒಂದು 200-300 ಜನ ಸೇರುವ ಒಂದು ಬರ್ಬೋದು ಅನ್ನೋ ಒಂದು ಯೋಚನೆಯಲ್ಲಿ ಇದ್ದೇವೆ.
ಶ್ರೀ ಮೂಲದುರ್ಗಾ ಪರಮೇಶ್ವರಿ ತಾಯಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಅಪ್ಪಾಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ನಮ್ಮ ಟ್ರಸ್ಟ್ ಮೂಲಕ ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು ಎಲ್ಲರಿಗೂ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಅತಿಥಿಗಳಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
Nakshatra TV local news, ಇದು ನಿಮ್ಮದೇ ಧ್ವನಿ.